ಗಾರ್ಡನ್ ಸಿಟಿಗೆ ಒಂದೊಳ್ಳೆ ಜೀವಜಲವನ್ನ ನೀಡಲು ಸರ್ ಎಂ ವಿಶ್ವೇಶ್ವರಯ್ಯನವರು ಮಾಸ್ಟರ್ ಪ್ಲಾನ್ ಮಾಡಿದ್ರು. ಬರಗಾಲದಲ್ಲಿ ಅದೇ ನೀರು ಬೆಂಗಳೂರಿಗೆ ವರವಾಗಿತ್ತು. ಆದ್ರೆ ಈಗ ಆ ಜೀವಜಲ ವಿಷವಾಗ್ತಿದೆ.
ತಿಪ್ಪಗೊಂಡನಹಳ್ಳಿ ಡ್ಯಾಮ್ ಒಂದ್ ಕಾಲಕ್ಕೆ ಬೆಂಗಳೂರಿಗರ ಕುಡಿಯೋ ನೀರಿನ ಮೂಲ. ಆದ್ರೀಗ ತಿಪ್ಪಗೊಂಡನಹಳ್ಳಿ ಕೆರೆ ಬಳಿ ಹೋದ್ರೆ ಮೂಗು ಮುಚ್ಚಿಕೊಳ್ಬೇಕು. ಎಲ್ ನೋಡಿದ್ರು ಬರೀ ನೊರೆ ನೊರೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲದ ಕನುವನಹಳ್ಳಿ ಕೆರೆಯ ನಾಲೆ ಸಂಪೂರ್ಣ ಮಲಿನಗೊಂಡಿದೆ. ನಂದಿ ತಪ್ಪಲಿನಿಂದ ಬರುವ ಅರ್ಕಾವತಿ ನಾಲೆಯ ಈ ಕಲುಷಿತ ನೀರು ತಿಪ್ಪಗೊಂಡನಹಳ್ಳಿ ಜಲಾಶಯಕ್ಕೆ ಸೇರ್ತಿದೆ. ನಾಲೆ ಎಲ್ಲವೂ ತ್ಯಾಜ್ಯ ಮಿಶ್ರಿತ ನೊರೆ ನೀರಿಂದ ಹರಿಯುತ್ತಿದೆ.
ಇವತ್ತು ಬರ್ತದೆ ಸಮುದ್ರ ಬರ್ತದೆ ಬೆಂಗಳೂರ್ದು. ಬೆಂಗಳೂರು ಫ್ಯಾಕ್ಟರಿಗೆ ನೀವು ಅವ್ರ ಮಂತ್ರಿ ಮಾತಾಡ್ಕೊಂಡ್ಬಿಟ್ಟು ಆ ನೀರನ್ನ ತಿಪ್ಪಲ್ಲಿ ಕೆರೆ ಬಿಡಿಸ್ತಾ ಇದ್ರಿ ನೀವು. ಅವ್ರನ್ನ ಫಸ್ಟ್ ಫ್ಯಾಕ್ಟ್ರಿನ ನಿಮ್ ಕಾನೂನು ಪ್ರಕಾರ ಕಟ್ಟಾಕ್ರಿ ಅವ್ರನ್ನ. ಅವನ್ನೇ ಫಿಲ್ಟರ್ ಮಾಡಿ ಬಿಡಿ ಅವ್ರಿಗೆ. ಯಾಕೆ ಮಲಿನ ಆಗ್ತದೆ? ಅವ್ರ ತಾವ ಚೆನ್ನಾಗಿರ್ಬೇಕು, ಅವ್ರ ತಾವ ದುಡ್ಡು ಮಾಡ್ಬೇಕು. ಇಲ್ಲಿ ನಾವು ಜನ ರೈತರುಗಳು ಸಾಯ್ಬೇಕು ಇಲ್ಲಿ. ಈ ನ್ಯಾಯ ಇದು?
ಅರ್ಕಾವತಿ ನಾಲೆಯ ಸ್ವಚ್ಛ ನೀರು ತಿಪ್ಪಗೊಂಡನಹಳ್ಳಿ ಕೆರೆ ಸೇರ್ತಿತ್ತು. ಹಲವು ಕೆರೆಗಳನ್ನ ತುಂಬಿಸ್ತಿತ್ತು. ಆದ್ರೀಗ ವಿವಿಧ ಕಾರ್ಖಾನೆ ಮತ್ತು ಕೈಗಾರಿಕಾ ತ್ಯಾಜ್ಯ ಸೇರ್ತಿದೆ. ಜಲಚರಗಳನ್ನ ಕಲುಷಿತ ನೀರು ಬಲಿ ಪಡೆಯುತ್ತಿದೆ. ಅಲ್ಲದೆ ಕೃಷಿಗೆ ಈ ನೀರು ಬಳಸಿದ್ರೆ ಬೆಳೆ ಹಾಳಾಗ್ತಿದೆ. ಜನರಿಗೆ ಅಲರ್ಜಿ ಸೇರಿ ಚರ್ಮ ರೋಗ ಕಾಡ್ತಿದೆ. ನಟ ವಿನೋದ್ ರಾಜ್ ಸಹ ಇಂದು ನಾಲೆ ಹರಿಯುವ ಜಾಗಕ್ಕೆ ಭೇಟಿ ನೀಡಿ ಕಿಡಿ ಕಾರಿದ್ರು.
ನೀರು ಇನ್ಫೆಕ್ಷನ್ ಆಗ್ಬಿಟ್ಟು ಮೈಯಲ್ಲೆಲ್ಲ ಬೊಬ್ಬೆ ಬಂದ್ಬಿಟ್ಟಿದೆ, ಆತನಿಗೆ ಅಲರ್ಜಿಕ್ ಆಗಿದೆ. ಇದಕ್ಕೆ ಯಾರು ಹೊಣೆ ಆಗ್ತಾರೆ? ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಮುಖ್ಯಮಂತ್ರಿಗಳೇ, ನಾನು ದಯವಿಟ್ಟು ಕೈ ಮುಗಿದು ಕೇಳ್ಕೊತೇನೆ ರೈತರ ಪರವಾಗಿ. ಯಾವತ್ತೂ ತಾವು ಇಲ್ಲ ಅಂತಂತ ಹೇಳ್ಬಿಟ್ಟು ಹೇಳ್ಬಾರ್ದು, ನೀವೇನಾದ್ರೂ ಮಾಡ್ರಿ.
ತಿಪ್ಪಗೊಂಡನಹಳ್ಳಿ ಕೆರೆ ದಿವಾನ್ ಸರ್ ಎಂ ವಿಶ್ವೇಶ್ವರಯ್ಯ ದೂರದೃಷ್ಟಿಗೆ ಸಾಕ್ಷಿ. ಸಿಲಿಕಾನ್ ಸಿಟಿಗೆ 125 MLD ನೀರು ಪೂರೈಸುವ ಸಾಮರ್ಥ್ಯವಿತ್ತು. ಆದ್ರೆ ಡ್ಯಾಂನ ನೀರು ಕಲುಷಿತಗೊಂಡಿದೆ. ನೀರನ್ನ ಫಿಲ್ಟರ್ ಮಾಡಿ ಕೆರೆಗೆ ಹರಿಸಬೇಕು ಅಂತ ಸ್ಥಳೀಯರು ಒತ್ತಾಯಿಸುತ್ತಿದ್ದಾರೆ. ಆದ್ರೆ ಅಧಿಕಾರಿಗಳು, ಜನಪ್ರತಿನಿಧಿಗಳು ಕಣ್ಣು ಕಿವಿ ಮುಚ್ಚಿದಂತಿದ್ದಾರೆ.
ತಿಪ್ಪಗೊಂಡನಹಳ್ಳಿ ಕೆರೆ ಇದು ಬೆಂಗಳೂರಿಗೆ ಕುಡಿಯೋ ನೀರಾಗುವಂತಹ ವಿಷಯ ಇದು. ಎಲ್ಲೆಲ್ಲೋ ನಾನು ಏನೇನೋ ಕಟ್ತೀನಿ ಅಂತ ಯೋಚನೆ ಮಾಡಬೇಡ್ರಿ. ಫಸ್ಟ್ ಇದನ್ನ ಸರಿ ಮಾಡ್ರಿ ನೀವು. ಅದರಲ್ಲಿ ಏನೋ ಪಾಪ ಬಂದು ಹಿಡ್ಕೊಂಡು ಜೀವನ ಮಾಡ್ಕೊಂಡು ಆ ಮೀನನ್ನ ತಿನ್ಕೊಂಡು ಬದುಕ್ತಾರೆ ರೈತರು. ಅವ್ರೇನ್ ಮಾಡ್ಬೇಕು? ಎಲ್ಲಿಗೋಗ್ಬೇಕು? ತಿನ್ನೋ ಆಸೆ ಇದೆ, ಬೆಲೆ ಎಲ್ಲ ಏರ್ಸ್ಬಿಟ್ಟು ಕೂರ್ಸಿದೀವಿ ನಾವು. ಯಾಕೆ ಇದೆಲ್ಲ ತಲೆಗೂಡಲ್ವಾ? ಹಾ, ಹರಿಯಾಣ ದೊಡ್ಡ ದೊಡ್ಡ ವಿದ್ಯೆ ಓದ್ಬಿಟ್ಟು ಓಹೋ ನಾ ದೇಶನ ಉಳಿಸ್ತೀನಿ, ಓಹೋ ನಾನು ನಾಡನ್ನ ಕಟ್ತೀನಿ. ನಾಡನ್ನ ಹೇಗೆ ಕಟ್ಟಿದ್ದೀರಿ? ನಿಮ್ಮ ತಾಯಿ ನಿಮ್ಮನ್ನು ಹೆತ್ತಾಗಿಂದ ನಿಮ್ಮ ಮಾನ ಮರ್ಯಾದೆ ಮುಚ್ಚಿ ಇದು ಮಾನ ಮರ್ಯಾದೆ ಅಂತ ಹೇಳ್ಕೊಡೋವರೆಗೂ ಸಾಕಿರೋ ನಿಮ್ಮ ತಾಯಿನ ಯೋಚನೆ ಮಾಡಿ. ನಿಮ್ಮ ಮಲಮೂತ್ರಗಳನ್ನ ಬಾಚಿ ನಿಮ್ಮನ್ನ ವ್ಯವಸ್ಥೆ ಮಾಡಿರೋ ನಿಮ್ಮ ತಾಯಿನ ಯೋಚನೆ ಮಾಡಿ. ಅವಾಗ ನಿಮ್ಗೆ ಅರಿವಾಗತ್ತೆ. ಇವಾಗ ಬಟ್ಟೆ ಹಾಕೊಂಡು ನಾನು ದೊಡ್ಡ ಮನುಷ್ಯ, ನಾನು ಹೀಗೆ, ನಾನು ಹಾಗೆ ಅಂತ ಹೇಳುವಂಥದ್ದಲ್ಲ. ಅದೇ ರೀತಿ ಈ ಭೂಮಿ ತಾಯಿನ ಕಟ್ಟಿ ಕಾದು ಬೆಳೆ ಬೆಳೆದು ನಮ್ಮ ಹಸಿವಿಗೆ ಅವರು ಊಟ ಕೊಟ್ಟು, ನಮಗೆ ಬೆಳೆ ಕೊಟ್ಟು, ಧಾನ್ಯಗಳು ಕೊಟ್ಟು, ದವಸಗಳು ಕೊಟ್ಟು, ಅವ್ರ ರಕ್ತನ ಬೆವರಾಗಿ ಸೋರಿಸಿದ್ದಾರೆ ಈ ಮಣ್ಣಿಗೆ. ಸೋರಿಸ್ಬಿಟ್ಟು ನಮಗೆಲ್ಲ ಕೊಟ್ಟಿದ್ರು. ಇನ್ನೂ ನಾವು ಸೋರ್ಸಕ್ಕೆ ರೆಡಿಯಾಗಿದ್ದೀವಿ ಅಂತಾರೆ. ಅವ್ರಿಗೂ ಬದುಕೆ ಅದು. ಅದು ಬಿಟ್ಟು ಏನು ಮಾಡಕ್ಕೆ ಬರಲ್ಲ ಅವ್ರಿಗೆ. ಏನಿಲ್ಲ, ನಾನು ಇಷ್ಟು ವರ್ಷಗಳಾಯಿತು ನನ್ನ ತಾಯಿಯವರು ನಾನು ಈ ಥರ ಒಂದು ಜಾಗ ಇಲ್ಲಿದೆ ಅಂತ ನಾವು ನೋಡೇ ಇಲ್ಲ. ಪರಿಸರನ ಇಷ್ಟಪಟ್ಟು ಜನ ಜಂಗುಳಿಂದ ದೂರ ಇರಬೇಕು ಅಂತಲೇ ಈ ಸೋಲ್ದೇವನಹಳ್ಳಿಗೆ ಬಂದು ತಾಯಿಯವರು ಜಾಗ ಕೊಂಡು, ಅದು ಬೆಟ್ಟ, ಬಂಜರು ಭೂಮಿ ಅದು, ಅದರಲ್ಲೇನೂ ಇಲ್ಲ. ಅದರಲ್ಲಿ ಏನೋ ಒಂದು ಕಾಣಿಸ್ಕೊಂಡು ಅದರಲ್ಲಿ ಏನು ಬೆಳೆಯುತ್ತೋ ಆ ಸೀತಾಫಲ ಅದೇ ದಿನ ಆ ಜನ ನೋಡಿ ಈಗೂ ಜೀವನ ಮಾಡ್ತಾ ಇರೋ. ಬೆಂಗಳೂರಿಂದ ಒಂದು 30-35 ಕಿಲೋಮೀಟರ್ ಅಷ್ಟೇ ದೂರ ಇದು. ಇನ್ನೂ ಜನ ಕಷ್ಟಪಟ್ಕೊಂಡು ಜೀವನ ಮಾಡ್ತಾ ಇದ್ರಲ್ಲ ಅಂತ ನನ್ನ ತಾಯಿಯವ್ರ ಯೋಚನೆ ಮಾಡಿ ಈ ಜನಗಳ ಜೊತೆನೆ ನಾವು ಇವ್ರ ಜೀವನ ಏನು ಅಂತ ಅರ್ಥ ಮಾಡ್ಕೊಂಡು ಇವ್ರ ಜೊತೆ ಜೀವನ ಮಾಡಬೇಕು ಅಂತ ಜಾಗಕ್ಕೆ ಬಂದಿದ್ದು. ಇಷ್ಟು ವರ್ಷಗಳಲ್ಲಿ ನಾನು ಈಗ ಬಂದು ಈಗ ನೋಡ್ತಾ ಇದ್ದೀನಿ ನಾನು ಈ ಥರ ಇದೆಯಲ್ಲ ಈ ಜಾಗ ಅಂತಂತ ಹೇಳ್ಬಿಟ್ಟು. ನೋಡಿ, ಪರಿಸರವಾದಿಗಳು, ಪರಿಸರ ಪ್ರೇಮಿಗಳು, ನಾ ಏನು ಹೇಳ್ತಾ ಇದ್ದೀನಿ, ಇದು ಯಾವುದು ನಿಮ್ಮ ಕಣ್ಣು ಕಾಣಲ್ವೇ? ದನ ಕರುಗಳು ಇಲ್ಲಿ ಬಂದು ನೀರು ಕುಡಿಯಲ್ವೇ? ಬಿಡ್ರಿ ಅರಣ್ಯ ಇಲಾಖೆಯವರು, ಒಕ್ಲೆಬ್ಸು ಒಕ್ಲೆಬ್ಸು ಏನು ಒಕ್ಲೆಬ್ಬಿಸ್ತೀರಾ ನೀವು? ಬನ್ರಿ ಇಲ್ಲಿ ಬಂದು ನೋಡ್ರಿ, ನೀರು ಹಾಳಾಗೋಗಿದೆ. ದನ ಕರುಗಳು ಇಲ್ಲಿ ಬಂದು ನೀರು ಕುಡಿಯಲ್ವೇ? ಕುಡಿತು ಅಂದ್ರೆ ಅದ್ರ ಗತಿ ಏನಾಗಬೇಕು? ಅರ್ಥ ಆಗಲ್ವಾ? ಇಲ್ಲ ಯಾರಾದ್ರೂ ತೋರಿಸ್ದಾಗಾದ್ರೂ ಅರ್ಥ ಮಾಡ್ಕೊಂಡ್ಬಿಡ್ಬೇಕು. ಮಾತಾಡ್ರೆ ನಾವು ಆಗ್ಲಿ ಯಾರೇ ಆಗ್ಲಿ, ಇವರು ಈ ವಾಹಿನಿಯವರು ಈ ತರ ಮಾತಾಡ, ಕರೆಕ್ಟು, ವಾಹಿನಿಯವರು ಮಾತಾಡ್ತಾರೆ. ಅಲ್ಲಿ ಹೊಗೆ ಆಡ್ಲಿಲ್ಲ ಅಂದ್ರೆ ಅಲ್ಲಿ ಕೆಂಡ ಇದ್ದಿಂದ ಹೊಗೆ ಆಗ್ತದೆ, ಬೆಂಕಿ ಇದ್ರೆ ಹೊಗೆ ಆಗ್ತಾ ಇದೆ. ಇವ ತೊಂದರೆ ಇಂದಿರೋದನ್ನೇ ಮಾತಾಡ್ತಾ ಇದ್ದಾರೆ. ಯಾರು ಇನ್ನೇನು ಸುಮ್ಮನೆ ಹುಚ್ಚಿಡ್ಕೊಂಡು ಮಾತಾಡ್ತಾ ಇಲ್ಲ. ಇರೋರು ಯಾರು? ಎಲ್ಲ ಕೋಟ್ಯಾಧೀಶ್ವರ ಇವರೆಲ್ಲ ಕೋಟ್ಯಾಧೀಶ್ವರ ಇಲ್ವಲ್ಲ, ರೈತರೇ ಅಲ್ವಾ ಅವರೆಲ್ಲ? ಯಾಕೆ ಬರಲ್ಲ ಮನ್ಸಿಗೆ? ಸುಮ್ಮನೆ ಅಲ್ಲಿ ಬೋರ್ಡಲ್ಲಿ ಹಸಿರೇ ನನ್ನ ಉಸಿರು, ಪ್ರಾಣಿಗಳನ್ನ ಉಳಿಸಿ ಎಲ್ಲ ಮಾಡ್ರಿ, ಎಲ್ಲನೂ ಮಾಡ್ರಿ, ಇದನ್ನು ಮಾಡ್ರಿ. ನೀರು ಭೂಮಿ ತಾಯಿನ ಏನ್ ತಿಳ್ಕೊಂಡ್ಬಿಟ್ಟಿದ್ದಾಳು, ಜೀವ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಿದ್ದೀರಾ? ಇದೇ ರೀತಿ ಮಾಡ್ಕೊಂಡು ಹೋಗ್ರಿ. ಯುದ್ಧ ಯಾರು ಮಾಡ್ಬೇಕಾಗಿಲ್ಲ ನಮ್ಮ ಮೇಲೆ, ಹಂಗೆ ಹೊಂಟೋಯ್ತೀವಿ. ಒಂದು ಕೊರೋನಾ ಸ್ಯಾಂಪಲ್ ಬಂತು, ಈಗಾಗಲೇ ಸಾಲದಲ್ಲಿ ಕಷ್ಟ ಪಡ್ತಾರೆ. ಏನಾದ್ರೂ ಆಗ್ಲಿ, ಗೊಬ್ಬರ ಇಲ್ಲ ಅಂದ್ರೂ ಪರವಾಗಿಲ್ಲ, ಭೂಮಿ ಉತ್ಕೊಂಡು ನಮ್ ದನ ಕರುಗಳು ಗೊಬ್ಬರ ಹಾಕೊಂಡು ನಾವು ಬೆಳೆ ಬೆಳೆದು ಕೊಡ್ತೀವಿ ಅಂತ ಹೇಳುವಂತ ರೈತರಿಗೆ ಇದೇನು ಇದೇ ಹುಡುಗರೇನಾ?
ಇದೇನಾ ರೈತ ದೇಶದ ಬೆನ್ನೆಲುಬು? ಇವಾಗ ನಿಂತವ್ರೆ, ನೆಕ್ಸ್ಟ್ ಸ್ಟೇಜ್ ಅವ್ರ ಎಲುಬನ್ನ ನೀವು ಮುರಿದ್ಬಿಟ್ಟು ಮಲಗಿಸ್ಬಿಡ್ತೀರ ಹಂಗೆ. ಆ ಕೆಲಸ ದಯವಿಟ್ಟು ಮಾಡಕ್ ಹೋಗ್ಬೇಡ್ರಿ.
ಇದು ಎಲ್ಲಿಂದ ಬರ್ತಾ ಇತ್ತು?
ಇದು ಮಾಕ್ಲಿಯಿಂದ ಬರ್ತಾ ಇದೆ.
ಮಾಕ್ಲಿ ಮಾಕ್ಲಿ ಮಾದನಾಯಕನಹಳ್ಳಿ ಮಾಕ್ಲಿ.
ಇದು ಮಾಕ್ಲಿ ಎಲ್ಲ ಕೈಗಾರಿಕೆಗಳು ಅವು ಇವು ಕರೆಕ್ಟು. ಜನಗಳ ಬದುಕಲಿಂದ ಮಾಡ್ರಿ. ಸೆಪ್ಟಿಕ್ ವ್ಯವಸ್ಥೆ ಮಾಡ್ರಿ, ಸೆಪ್ಟಿಕ್ ವೇಸ್ಟ್ ವಾಟರ್ ಡ್ರೈನ್ ವ್ಯವಸ್ಥೆ ಮಾಡ್ರಿ, ಅಲ್ಲಿ ಫಿಲ್ಟರ್ ಮಾಡ್ರಿ. ಇಲ್ಲಿ ಏನ್ ಬಂದು ಫಿಲ್ಟರ್ ಮಾಡೋದು ನೀವು? ಅಲ್ಲಿ ಫಿಲ್ಟರ್ ಮಾಡ್ರಿ. ಒಂದ್ ಪೈಪ್ ಉದ್ದಕ್ಕೆ ಇಟ್ಬಿಟ್ಟು ಎಲ್ಲ ಒಂದ್ ಕಡೆ ಅಷ್ಟೇ ಫಿಲ್ಟರ್ ಆಗುತ್ತೆ, ಇನ್ನು ಉಳಿದಿದ್ದ ನೀರೆಲ್ಲ ಹೋಗೋದೇನಾ? ಕಟ್ಟಿದಲ್ವ ಇದು? ಯಾಕೆ ಅವ್ರ ಮೇಲೆ ಅಭಿಮಾನ ನಮ್ಗೆ ನಿಜವಾಗ್ಲೂ ಇರೋದಾದ್ರೆ ಅವ್ರು ಮಾಡಿರೋ ಕೆಲಸನ ಉಳಿಸ್ಕೊಳಕ್ ಪ್ರಯತ್ನ ಪಡೋಣ. ಅಲ್ಲೆಲ್ಲೋ ತೆಗೆದು ಬಿಟ್ಬಿಡೋದು, ಉಣ್ಲೆತ್ತೀವಿ ಅಂದ್ರಿ, ಒಂದಷ್ಟು ದಿವಸ ಉಣ್ಲೆತ್ತಿದ್ರಿ, ಆಮೇಲೆ ಬಿಟ್ರಿ. ಹೆಚ್ಚು ಕಡಿಮೆ DB Jayachandra ಅವರು ಪಾಪ ಹಿಂದಿನ 5 ವರ್ಷದ ಅವಧಿಯಲ್ಲಿ ಕಾನೂನು ಸಚಿವರಾಗಿದ್ರು, ಸಣ್ಣ ನೀರಾವರಿ ಸಚಿವರಾಗಿದ್ರು.
ಕಾನೂನು ಸಚಿವ.
ಅವರು ಪಾಪ ಈ ಪೈಪ್ಗಳನ್ನೆಲ್ಲ ಹಾಕ್ಸಿ ನಾ ವ್ಯವಸ್ಥೆ ಮಾಡ್ತೀನಮ್ಮ ಅಂತ ನನ್ನ ತಾಯಿಯವ್ರಿಗೆ ಮಾತು ಕೊಟ್ಟು ಮಾಡಿದ್ರು. ಯಾವುದೋ ಹೇಮಾವತಿನೋ ಎತ್ತಿನೊಳೆನೋ ಯಾವ್ದಾದ್ರು ನೀರು ತಿಪ್ಪಣ್ಣಲ್ಲಿಗೆ ಬಿಡ್ರಿ, ಸುತ್ತಲೂ ರೈತರಿದ್ದಾರೆ. ನಾನು ಸೇರಿ ಹೇಳ್ತಾ ಇದ್ದೀನಿ, ನಾನು ಇವತ್ತು ಬೆಳೆ ಬೆಳೆದು ನನಗೆ ತಕ್ಕ ಮಟ್ಟಿಗೆ ನಮ್ಮ ತಾಯಿಯವರು ಸೌಕರ್ಯ ಮಾಡಿಟ್ರು ಕೂಡ ನಾನು ಹಣ್ಣು ಹಂಪಲು ತರಕಾರಿ ಬೀನ್ಸ್ವರೆಗೂ ನಾನು ಮಾರ್ಕೆಟ್ಗೆ ಹಾಕ್ತೀನಿ. ಬೆಳೆ ಬರ್ತಾ ಇಲ್ಲ ಭೂಮಿನಲ್ಲಿ, ಆ ನೀರು ಕಲ್ಮಶ ಆಗ್ತಾ ಇದೆ. ದಯವಿಟ್ಟು ಕುಡಿಯೋ ನೀರು ಇವತ್ತೆಲ್ಲ ಅವ್ರೇನೋ ಹೇಳ್ತಾರೆ, ಏಕ್ ಬೂಂದ್ ಪಾನಿ, ಏಕ್ ಬೂಂದ್ ಪಾನಿ. ಸೆಪ್ಟಿಕ್ ನೀರು ಎಲ್ಲಿ ಬಿಡ್ತಾ ಇದೀರಾ ನೀವು? ಕೊಳಚೆ ನೀರನ್ನ ಫಿಲ್ಟರ್ ಆದ್ರೂ ಮಾಡ್ಬೇಕಲ್ಲ, ಫಿಲ್ಟ್ರೇಷನ್ ಯೂನಿಟ್ ಇಡ್ರಿ. ಇಲ್ಲಲ್ಲ ಅವ್ರವ್ರ ಫ್ಯಾಕ್ಟ್ರಿನಲ್ಲಿ ಫಿಲ್ಟರ್ ಯೂನಿಟ್ ಹಾಕಿದ್ರೆ ಕೊಡೋದು. ರೈನ್ ವಾಟರ್ ಹಾರ್ವೆಸ್ಟ್ ಅಂತೀರಲ್ಲ, ವೇಸ್ಟ್ ವಾಟರ್ ಫಿಲ್ಟರ್ ಅಂತ ಹೇಳ್ಬಿಟ್ಟು ವ್ಯವಸ್ಥೆ ಮಾಡಿಸ್ರಿ ಫ್ಯಾಕ್ಟ್ರಿಗಳಲ್ಲಿ. ಪರ್ಮಿಷನ್ ಕೊಡೋದು ದೊಡ್ಡದಲ್ಲ, ಅವರು ಬಿಡೋ ವೇಸ್ಟ್ ವಾಟರ್. ಇದರಲ್ಲಿ ಈ ನೊರೆ ನೋಡಿದಾಗ ನನಗೇನು ಅನ್ನಿಸ್ತದೆ, ಇದ್ರಲ್ಲಿ ಆಸಿಡ್ಸ್ ಇದೆ, ಹೇಗೆ ಬದುಕಬೇಕು? ಎಲ್ಲ ಪೊಲ್ಯೂಷನ್ ಕಂಟ್ರೋಲು. ಸುಮ್ಮನೆ ಹಂಗೆ ಕೂತಿರ್ತೀರ. ಎಲ್ಲೋ ಒಂದ್ ಕಡೆ ಯಾವಾಗ್ಲೂ ಒಬ್ರು ಏನೋ ಒಂದು ಕೂಗ್ದಾಗ ಇದು ನಾವು ಕೂಗಾಡ್ತಾ ಇದೀವಿ, ಹೇ ಇದೇನು ಬಡವನ್ ಕೋಪ ದೌಡೆಗ್ ಮೂಲ ಅನ್ನೋ ಥರ ದೇವರಾಣೆಗಳಾಗಬಾರ್ದು. ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ನಿಜವಾಗ್ಲೂ ನೀವು ಜನಪ್ರಿಯತೆ ಹೊಂದಿರುವಂಥವ್ರು, ಖಂಡಿತ ಭಾರಿ ಹೋರಾಟ ಮಾಡಿಕೊಂಡು ಈ ಸರಿ ನೀವುಗಳು ಗೆದ್ದು ಬಂದಿದ್ದೀರಾ. ಸನ್ಮಾನ್ಯ ಉಪಮುಖ್ಯಮಂತ್ರಿಗಳೇ, ಜನಗಳ ಮೇಲೆ ನಿಮ್ಗೆ ಅಷ್ಟೇ ಪ್ರೀತಿ ಇದೆ. ನನ್ನ ತಾಯಿಯವರು ಈ ಜಾಗದಲ್ಲೆಲ್ಲ ಓಡಾಡಿದವರು, ಇವತ್ತು ಅವ್ರು ಇಲ್ಲ. ನನಗೆ ಎಲ್ಲೋ ಒಂದ್ ಕಡೆ ಮನ್ಸಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ಅವ್ರು ಇದ್ದಿದ್ರೆ ಇನ್ನೊಂದಷ್ಟು ಮಾತಾಡೋರು. ನಾವು ಹೆಚ್ಚಾಗಿ ಚಿತ್ರ ಮಾಡೋಕ್ಕಾಗ್ಲಿಲ್ಲ ಜೀವನದಲ್ಲಿ. ಇನ್ನ 5 ವರ್ಷ 10 ವರ್ಷ ಕಾಲ ವಿನೋದ್ ರಾಜ್ ಯಾರು, ಲೀಲಾವತಿಯವ್ರು ಯಾರು, ಇನ್ನೊಬ್ರು ಯಾರು ಅಂತ ಕೇಳೋ ಪರಿಸ್ಥಿತಿ ಬರೋಕ್ಕೂ ಮುಂಚೆ ನಮ್ಮ ನಾಡು, ನಮ್ಮ ಜಲ, ನಮ್ಮ ನೆಲ, ನಮ್ಮ ಭಾಷೆ, ನಮ್ಮ ನುಡಿ, ನಮ್ಮವರು, ನಮ್ಮ ಜನ ಅನ್ನುವಂಥದ್ದನ್ನ ದಯವಿಟ್ಟು ಯಾರು ಮರಿಬೇಡಿ. ಇದು ಎರಡೇ ಕೇಳ್ಕೊತಾ ಇರೋದು ನಿಮಗೆ. ನನಗೇನಾದರೂ ಸ್ವಲ್ಪ ಕೊಡ್ರಿ ಅಂತ ನಾನು ದೇವರಾಣೆಗಳು ಕೇಳಲ್ಲ. ನಮ್ಮ ಜನಗಳಿಗೆ ಏನಾದರೂ ಮಾಡ್ರಿ, ನಮ್ಮ ರೈತರನ್ನ ಉಳಿಸ್ರಿ, ಅವ್ರ ಕಣ್ಣಲ್ಲಿ ನೀರು ಹಾಕ್ಸ್ಬೇಡ್ರಿ. ಶ್ರೀಮಂತರು 100 ಸರಿ ಕೋರ್ಟ್ ಕಲಿತಾರೆ, ಬಡವ್ರಿಗೆ ಒಂದ್ಸರಿ ಹೋಗ್ಬಿಟ್ಟು ಬಂದ್ರೇನೆ ಅವ್ರ ಮನೆ ಮಾರ್ಕೊಂಡಂಗೆ ಆಗುತ್ತೆ ಅವ್ರ ಜೀವನದಲ್ಲಿ. ನೋವು ಕೊಡಬೇಡಿ, ಸ್ವಲ್ಪ ಯೋಚನೆ ಮಾಡ್ಕೊಂಡು ಏನಾದರೂ ಮಾಡಿದ್ರೆ ಯೋಚನೆ ಮಾಡ್ಕೊಂಡು ಮಾಡ್ರಿ. ಮೊದಲು ಈ ಕೆಲಸ ಪರಿಸರ ಸರಿ ಮಾಡಿ, ಸರಿ ಮಾಡಿ. ನಮ್ಮ ಮುಂದಿನ ತಲೆಗಳಿಗೆ ನಾವೇನು ಬಿಟ್ಕೊಡ್ತೀವಿ? ನೀವಿದ್ದಿದ್ದು ಆ ಊರು ಕಲ್ಮಶ ಆಗ್ಬಿಡುತ್ತೆ, ನೀರು ಒಳಗಡೆ ಹೋಗ್ಬಿಡುತ್ತೆ. ಆಸಿಡ್ ವಾಟರ್ ಇದೆಲ್ಲ. ಸೋಪಲ್ಲಿ ಏನಿರುತ್ತೆ ನಿಮಗೆ? ಆಸಿಡ್ ಇರುತ್ತೆ. ಆ ಥರನೇ ನೊರೆ ಬರುವಂಥದ್ರಲ್ಲಿ ಇದೇನಿದೆ ಅಂತ ನಂಗೆ ಗೊತ್ತಿಲ್ಲ. ಈಗ ನೀರೆಲ್ಲ ಟೆಸ್ಟ್ ಮಾಡಿಸ್ಬೇಕು, ಯಾಕಂದ್ರೆ ಹಾರ್ಮ್ಫುಲ್ ಅಂತ ಬಂತಂದ್ರೆ ನೀವು ಇದು ಮಾಡ್ಬೇಕು. ಆಮೇಲೆ ಯಾರ ಹೊಲದಲ್ಲಾದ್ರೂ ಯಾರ ಮನೇಲಾದ್ರೂ ಈ ಥರ ಬಂದ ತಕ್ಷಣ ಸಿಟಿನಲ್ಲಿ ನೋಡಿ ಇದು ಈ ಥರ ನೀರಿದೆ, ಈ ಥರ ನೀರಿದೆ ಅಂತ ತೋರಿಸ್ತಾರೆ. ನಾವ್ ಯಾರಿಗೆ ತೋರಿಸ್ಬೇಕು? ಇಷ್ಟು ಹಸಿಯಾಗಿ ಕಾಣಿಸ್ತಾ ಇದೆ ನಿಮ್ಗೆ, ಯಾರಿಗೆ ತೋರಿಸ್ಬೇಕು ನಾವು?